Prasthutha News and ವ್ಯೂಸ್ಗೆ ಸ್ವಾಗತ. ನಾನು ಬಶೀರ್ ಅಡ್ಯನಡ್ಕ. ಬೆಳ್ತಂಗಡಿಯ BJP ಶಾಸಕ ಹರೀಶ್ ಪೂಂಜಾ ಅವರಿಗೆ ಮುಸ್ಲಿಮರ ಬಗ್ಗೆ ಅದೇನೋ ಪ್ರೀತಿಯೋ ಗೊತ್ತಿಲ್ಲ, ಮೈಕ್ ಸಿಕ್ಕರೆ ಸಾಕು ಮುಸ್ಲಿಮರ ಬಗ್ಗೆ ಹೀನಾಯವಾಗಿ ಮಾತನಾಡೋದೇ ಆ ಮನುಷ್ಯನ ಕೆಲಸ. ಮುಸ್ಲಿಮರು ದೇಶದ್ರೋಹಿಗಳನ್ನೋದು, ಮುಸ್ಲಿಮರ ವೋಟು ಬೇಡ ಅನ್ನೋದು, ಮುಸ್ಲಿಮರು ಪಾಕಿಸ್ತಾನಕ್ಕೆ ಹೋಗ್ಲಿ ಅನ್ನೋದು, ಮುಸ್ಲಿಮರ ಬಗ್ಗೆ ಕೆಟ್ಟದಾಗಿ ಮಾತನಾಡೋದು ಇಂತಹದೇ ಆಯ್ತು. ಇದೀಗ ಪೂಂಜಾ ಮತ್ತೊಮ್ಮೆ ಮುಸ್ಲಿಮರನ್ನ ದೂಷಿಸಿ ವಿವಾದ ಮೈಮೇಲೆ ಎಳೆದುಕೊಂಡಿದ್ದಾರೆ. ಲೋಕಸಭಾ ಚುನಾವಣೆ ಹತ್ತಿರ ಬರ್ತಾ ಇರುವಂತೆ ತನ್ನ ನಾಲಿಗೆ ಹರಿಯ ಬಿಡಲು ಆರಂಭಿಸಿರುವ ಶಾಸಕ ಪೂಂಜಾ ಅವರು ಭಾರತದ ಮುಸ್ಲಿಮರ ಜನನದ ಬಗ್ಗೆ ಪ್ರಚೋದನೆಯ ಮಾತುಗಳನ್ನಾಡಿದ್ದಾರೆ. ಮುಸ್ಲಿಮರು ನಾಲ್ಕು ನಾಲ್ಕು ಮಕ್ಕಳನ್ನ ಮಾಡ್ಕೋತಿದ್ದಾರೆ ಅಂತ ಆತಂಕ ವ್ಯಕ್ತಪಡಿಸಿದ್ದಾರೆ. ಅದು ಕೂಡ ಹಿಂದೂಗಳ ಧಾರ್ಮಿಕ ಕಾರ್ಯಕ್ರಮದ ವೇದಿಕೆಯಲ್ಲಿ. ಬೆಳ್ತಂಗಡಿಯ ತಾಲೂಕಿನ ಪೆರಾಡಿಯಲ್ಲಿ ನಡೆದ ಅಯ್ಯಪ್ಪ ದೀಪೋತ್ಸವದಲ್ಲಿ ಮಾತನಾಡಿರುವ ಶಾಸಕ ಪೂಂಜಾ ಅವರು ಅಯ್ಯಪ್ಪನ ಬಗ್ಗೆ ಮಾತನಾಡೋದು ಬಿಟ್ಟು ಮುಸ್ಲಿಮರ ಮನೆಯ ಮಕ್ಕಳ ಬಗ್ಗೆ ಟೆನ್ಷನ್ ಮಾಡ್ಕೋತಾ ಇದ್ದಾರೆ. ಮುಸ್ಲಿಮರು ನಾಲ್ಕು ನಾಲ್ಕು ಮಕ್ಕಳು ಮಾಡ್ಕೋತಾ ಇದ್ದಾರೆ. ಇಪ್ಪತ್ತು ಕೋಟಿ ಇರೋ ಮುಸ್ಲಿಮರು ನಾಲ್ಕು ನಾಲ್ಕು ಮಕ್ಕಳನ್ನ ಮಾಡ್ಕೊಂಡ್ರೆ ಅವರ ಸಂಖ್ಯೆ ಎಷ್ಟಾಗುತ್ತೆ ಅಂತ ಪೂಂಜಾ ಅವರು ತಲೆ ಕೆಡಿಸ್ಕೊಂಡಿದ್ದಾರೆ. ಈಗ ಹಿಂದೂಗಳು ಎಂಬತ್ತು ಪರ್ಸೆಂಟ್ ಇರಬಹುದು, ಆದರೆ ಮುಸ್ಲಿಮರ ಸಂಖ್ಯೆ ಹೀಗೆ ಹೆಚ್ಚಾದ್ರೆ ಮುಂದೆ ಹಿಂದೂಗಳ ಪರಿಸ್ಥಿತಿ ಏನಾಗಬಹುದು ಅಂತ ಯೋಚನೆ ಮಾಡಿ ಅಂತ ಅವರು ಹೇಳಿದ್ದಾರೆ. ಇದೆಲ್ಲವೂ ಕೋಮುದ್ವೇಷದಲ್ಲಿ ಮಾಡಿರೋ ಪ್ರಚೋದನೆಯ ಮಾತುಗಳೇ ಆಗಿದೆ. ಇದರಲ್ಲಿ ಯಾವುದೇ ವಾಸ್ತವ ಇಲ್ಲ. ಪೂಂಜಾ ಅವರು ಮುಸ್ಲಿಮರ ಜನನ ಮತ್ತು ಜನಸಂಖ್ಯೆಯ ಬಗ್ಗೆ ಯೋಚನೆ ಮಾಡಿ ಅಂತ ಹೇಳಿದ್ದಾರೆ. ಆದ್ರೆ ಇಲ್ಲಿ ಯೋಚನೆ ಮಾಡಬೇಕಾಗಿರೋದು ಬೇರೆನೇ ಇದೆ. ಹೀಗೆ ಬೇಕಾಬಿಟ್ಟಿ ಸುಳ್ಳು ಹೇಳುವ ವ್ಯಕ್ತಿ ಅದೇಗೆ ಶಾಸಕ ಆದ ಅಂತ ಯೋಚನೆ ಮಾಡಬೇಕಾಗಿದೆ. ಭಾರತದ ಮುಸ್ಲಿಮರ ಜನಸಂಖ್ಯೆ, ಭಾರತದ ಮುಸ್ಲಿಮರ ಜನನ ಪ್ರಮಾಣದ ಬಗ್ಗೆ ಕನಿಷ್ಠ ಮಾಹಿತಿ ಇಲ್ಲದ ಹರೀಶ್ ಪೂಂಜಾ ಅದೇಗೆ ಒಂದು ಜವಾಬ್ದಾರಿಯುತ ಸ್ಥಾನವಾದ ಶಾಸಕ ಆಗಿದ್ದಾರೆ ಅನ್ನೋದೇ ಇಲ್ಲಿ ಯೋಚನೆ ಮಾಡಬೇಕಾಗಿದೆ. ಸುಳ್ಳು ಹೇಳುವ ಶಾಸಕನೊಬ್ಬ ಶಾಸಕನ ಸಭೆಯಲ್ಲಿ ಜನರನ್ನ ಪ್ರತಿನಿಧಿಸುತ್ತಿದ್ದಾನಲ್ಲ ಎಂದು ನಾವು ಯೋಚನೆ ಮಾಡಬೇಕಾಗಿದೆ. ಹರೀಶ್ ಪೂಂಜಾ ಅವರೊಬ್ಬ ಜವಾಬ್ದಾರಿಯುತ ಸ್ಥಾನದಲ್ಲಿರೋ ಶಾಸಕ. ಹೀಗೆ ಜವಾಬ್ದಾರಿಯುತ ಸ್ಥಾನದಲ್ಲಿರೋ ಶಾಸಕನೇ ಈ ರೀತಿ ಸುಳ್ಳು ಹೇಳ್ತಾರೆ ಅಂದ್ರೆ ಇನ್ನು ಅವರ ಪಕ್ಷದ ಅನ್ಪಡುಗಳು ಎಷ್ಟು ಸುಳ್ಳು ಹೇಳ್ಬೋದು ಅಂತ ನಾವು ಯೋಚನೆ ಮಾಡಬೇಕಾಗಿದೆ. ಮುಸ್ಲಿಮರಿಗೆ ನಾಲ್ಕು ನಾಲ್ಕು ಮಕ್ಕಳಂತೆ. ಈ ಪೂಂಜಾ ಯಾವ ಕಾಲದಲ್ಲಿದ್ದಾರೋ ಗೊತ್ತಿಲ್ಲ. ಮೂವತ್ತೈದು ವರ್ಷಗಳ ಹಿಂದಿನ ಲೆಕ್ಕವನ್ನು ಹಿಡ್ಕೊಂಡು ಬಂದು ಇವರು ಹೀಗೆ ಬೇಕಾಬಿಟ್ಟಿ ಅಪಪ್ರಚಾರಗಳನ್ನು ನಡೆಸ್ತಾ ಇದ್ದಾರೆ. ಸಾವಿರದ ಒಂಬೈನೂರ ತೊಂಬತ್ತರ ಸಮಯದಲ್ಲಿ ಭಾರತದಲ್ಲಿ ಮುಸ್ಲಿಮರ ಫಲವತ್ತತೆಯ ದರ ನಾಲ್ಕು ಪಾಯಿಂಟ್ ನಾಲ್ಕು ಇತ್ತು.
ಆದರೆ ಸದ್ಯ ಭಾರತದಲ್ಲಿ ಮುಸ್ಲಿಮರ ಫಲವತ್ತತೆಯ ದರ ಎರಡು ಪಾಯಿಂಟ್ ಮೂರಕ್ಕೆ ಇಳಿದಿದೆ. ಅಂದ್ರೆ ಭಾರತದ ಒಂದು ಮುಸ್ಲಿಂ ತಾಯಿ ಸರಿಸುಮಾರು ಇಬ್ಬರು ಮಕ್ಕಳನ್ನಷ್ಟೇ ಹೊಂದುತ್ತಾರೆ. ಆದ್ರೆ ಈ ಪೂಂಜಾನಂತವರು, ಕಲ್ಲಡ್ಕ ಭಟ್ನಂತವರು ಈಗಲೂ ಬಾಯಿಗೆ ಬಂದಂತೆ ಮಾತಾಡ್ತಾ ಮುಸ್ಲಿಮರಿಗೆ ಹತ್ತು ಮಕ್ಕಳು, ಮುಸ್ಲಿಮರಿಗೆ ಇಪ್ಪತ್ತು ಮಕ್ಕಳು, ಮುಸ್ಲಿಮರಿಗೆ ಮೂವತ್ತು ಮಕ್ಕಳು ಅಂತ ನಾಲಿಗೆ ಹೊಲಸು ಮಾಡ್ಕೊಳ್ತಾ ಇದ್ದಾರೆ. ಸತ್ಯ ಏನಂದ್ರೆ, ಕಳೆದ ಎರಡು ದಶಕದಲ್ಲಿ ಈ ದೇಶದಲ್ಲಿ ಸಂತಾನೋತ್ಪತ್ತಿಯ ಫಲವತ್ತತೆಯ ದರವನ್ನ ಹೆಚ್ಚಿನ ಮಟ್ಟದಲ್ಲಿ ಕಡಿಮೆ ಮಾಡಿಕೊಂಡಿರುವುದು ಮುಸ್ಲಿಂ ಸಮುದಾಯವೇ ಆಗಿದೆ. ಇದು ಸುಮ್ಮನೆ ತಮಾಷೆಗೆ ನಾವು ಹೇಳುವ ಮಾತಲ್ಲ, ಅದಕ್ಕೆ ಅಂಕಿಅಂಶಗಳೇ ಸಾಕ್ಷಿ ಇದೆ. ಈ ಅಂಕಿಅಂಶಗಳನ್ನ ಯಾವುದೋ ಓವೈಸಿಯೋ ಜಮೀರ್ ಅಹಮದ್ ಖಾನೋ ಕೊಟ್ಟಿದ್ದಲ್ಲ, ಭಾರತದ ಸರ್ಕಾರದ ಕುಟುಂಬ ಕಲ್ಯಾಣದ ಇಲಾಖೆಯ ಅಧಿಕೃತ ಮಾಹಿತಿಗಳಲ್ಲೇ ಈ ಅಂಕಿಅಂಶಗಳು ನಿಮ್ಗೆ ಸಿಗುತ್ತೆ. ಅದರಂತೆ ಸಾವಿರದ ಒಂಬೈನೂರ ತೊಂಬತ್ತ ಎರಡರಿಂದ ಎರಡ್ ಸಾವಿರದ ಹದಿನೈದರವರೆಗಿನ ಅವಧಿಯನ್ನ ಗಮನಿಸಿದ್ರೆ ಸಾಕು, ನಮ್ಗೆ ಸತ್ಯ ಗೊತ್ತಾಗತ್ತೆ. ಇಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ಫಲವತ್ತತೆಯ ಪ್ರಮಾಣ ಕಡಿಮೆಯಾಗಿರುವುದು ಮುಸ್ಲಿಮರಲ್ಲಿ ಆಗಿರುತ್ತೆ. ಅಂದ್ರೆ ಮಕ್ಕಳು ಮಾಡೋದನ್ನ ಕಡಿಮೆ ಮಾಡಿರುವುದು ಮುಸ್ಲಿಮರಾಗಿರ್ತಾರೆ. ಸಾವಿರದ ಒಂಬೈನೂರ ತೊಂಬತ್ತ ಎರಡರಲ್ಲಿ ನಾಲ್ಕು ಪಾಯಿಂಟ್ ನಾಲ್ಕರಷ್ಟಿದ್ದ ಮುಸ್ಲಿಮರ ಫರ್ಟಿಲಿಟಿ ರೇಟ್ ಈಗ ಎರಡು ಪಾಯಿಂಟ್ ಮೂರರಷ್ಟಿದೆ. ಅಂದ್ರೆ ಎರಡು ಪಾಯಿಂಟ್ ಒಂದರಷ್ಟು ಮುಸ್ಲಿಮರ ಫರ್ಟಿಲಿಟಿ ರೇಟ್ ಕುಸಿದಿದೆ. ಇದೇ ಅವಧಿಯಲ್ಲಿ ಹಿಂದೂಗಳ ಫರ್ಟಿಲಿಟಿ ರೇಟ್ ಮೂರು ಪಾಯಿಂಟ್ ಮೂರರಿಂದ ಒಂದು ಪಾಯಿಂಟ್ ಒಂಬತ್ತಕ್ಕೆ ಕುಸಿದಿದೆ. ಇಲ್ಲಿ ಹಿಂದೂಗಳ ಫಲವತ್ತತೆಯ ಪ್ರಮಾಣ ಕಡಿಮೆಯಾಗಿರುವುದು ಒಂದು ಪಾಯಿಂಟ್ ನಾಲ್ಕು ಅಷ್ಟೇ. ಮುಸ್ಲಿಮರ ಫಲವತ್ತತೆಯ ಪ್ರಮಾಣ ಹೇಗೆ ಕುಸಿತ ಕಂಡಿದೆ ಅಂದ್ರೆ, ಸಾವಿರದ ಒಂಬೈನೂರ ತೊಂಬತ್ತ ಎರಡರಲ್ಲಿ ನಾಲ್ಕು ಪಾಯಿಂಟ್ ನಾಲ್ಕು ಇದ್ದಿದ್ದು ಸಾವಿರದ ಒಂಬೈನೂರ ತೊಂಬತ್ತ ಎಂಟರಲ್ಲಿ ಮೂರು ಪಾಯಿಂಟ್ ಆರಕ್ಕೆ ಕುಸಿಯಿತು. ಆರೇ ವರ್ಷಗಳಲ್ಲಿ ಝೀರೋ ಪಾಯಿಂಟ್ ಎಂಟರಷ್ಟು ಕುಸಿತ ಆಗಿತ್ತು. ಅದು ಎರಡ್ ಸಾವಿರದ ಐದರಲ್ಲಿ ಮೂರು ಪಾಯಿಂಟ್ ನಾಲ್ಕಕ್ಕೆ ಇಳಿದಿತ್ತು. ಎರಡ್ ಸಾವಿರದ ಹದಿನೈದರಲ್ಲಿ ಎರಡು ಪಾಯಿಂಟ್ ಆರಕ್ಕೆ ಬಂದು ನಿಂತಿತ್ತು. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಎರಡು ಪಾಯಿಂಟ್ ನಾಲ್ಕಕ್ಕೆ ಇಳಿದಿತ್ತು. ಸದ್ಯ ಮುಸ್ಲಿಮರ ಫರ್ಟಿಲಿಟಿ ರೇಟ್ ಎರಡು ಪಾಯಿಂಟ್ ಮೂರರಲ್ಲಿದೆ. ಅಂದ್ರೆ ಮೂವತ್ತ ಒಂದು ವರ್ಷಗಳಲ್ಲಿ ಮುಸ್ಲಿಮರ ಫಲವತ್ತತೆಯ ಪ್ರಮಾಣ ಎರಡು ಪಾಯಿಂಟ್ ಒಂದರಷ್ಟು ಕುಸಿದಿದೆ. ಮೂವತ್ತ ಒಂದು ವರ್ಷಗಳ ಹಿಂದೆ ನಾಲ್ಕು ಪಾಯಿಂಟ್ ನಾಲ್ಕು ಮಕ್ಕಳನ್ನ ಪಡೀತಾ ಇದ್ದ ಮುಸ್ಲಿಂ ಮಹಿಳೆ ಈಗ ಎರಡು ಪಾಯಿಂಟ್ ಮೂರರಷ್ಟು ಮಕ್ಕಳನ್ನ ಪಡೀತಿದ್ದಾಳೆ. ಮತ್ತೆ ಪೂಂಜಾ ಹೇಳಿದ ನಾಲ್ಕು ನಾಲ್ಕು ಮಕ್ಕಳು ಎಲ್ಲಿಂದ ಬಂದೋ ಗೊತ್ತಿಲ್ಲ. ಇದೇ ಮೂವತ್ತ ಒಂದು ವರ್ಷಗಳಲ್ಲಿ ಹಿಂದೂಗಳ ಫರ್ಟಿಲಿಟಿ ರೇಟ್ ಕೂಡ ಕುಸಿದಿದೆ. ಆದರೆ ಮುಸ್ಲಿಮರಷ್ಟು ಪ್ರಮಾಣದಲ್ಲಿ ಹಿಂದೂಗಳ ಫಲವತ್ತತೆಯ ಪ್ರಮಾಣ ಕುಸಿತ ಕಂಡಿಲ್ಲ. ಸಾವಿರದ ಒಂಬೈನೂರ ತೊಂಬತ್ತ ಎರಡರಲ್ಲಿ ಹಿಂದೂಗಳ ಫರ್ಟಿಲಿಟಿ ರೇಟ್ ಮೂರು ಪಾಯಿಂಟ್ ಮೂರರಷ್ಟು ಇತ್ತು. ಅದು ಸಾವಿರದ ಒಂಬೈನೂರ ತೊಂಬತ್ತ ಎಂಟರಲ್ಲಿ ಎರಡು ಪಾಯಿಂಟ್ ಎಂಟಕ್ಕೆ ಕುಸಿಯಿತು. ಆರು ವರ್ಷಗಳಲ್ಲಿ ಮುಸ್ಲಿಮರ ಫರ್ಟಿಲಿಟಿ ರೇಟ್ ಝೀರೋ ಪಾಯಿಂಟ್ ಎಂಟರಷ್ಟು ಕುಸಿತ ಕಂಡಾಗ ಹಿಂದೂಗಳಲ್ಲಿ ಝೀರೋ ಪಾಯಿಂಟ್ ಐದರಷ್ಟೇ ಕುಸಿತ ಕಂಡಿತ್ತು. ಎರಡು ಸಾವಿರದ ಐದರಲ್ಲಿ ಎರಡು ಪಾಯಿಂಟ್ ಆರಕ್ಕೆ ಕುಸಿದ್ರೆ ಎರಡು ಸಾವಿರದ ಹದಿನೈದರಲ್ಲಿ ಎರಡು ಪಾಯಿಂಟ್ ಒಂದಕ್ಕೆ ಕುಸಿದಿತ್ತು. ಎರಡು ಸಾವಿರದ ಐದರಿಂದ ಎರಡು ಸಾವಿರದ ಹದಿನೈದರವರೆಗೆ ಮುಸ್ಲಿಮರ ಫಲವತ್ತತೆಯ ದರ ಝೀರೋ ಪಾಯಿಂಟ್ ಎಂಟರಷ್ಟು ಕುಸಿತ ಕಂಡ್ರೆ ಹಿಂದೂಗಳಲ್ಲಿ ಝೀರೋ ಪಾಯಿಂಟ್ ಐದರಷ್ಟು ಕುಸಿತ ಕಂಡಿದೆ. ಅಂದ್ರೆ ಇಲ್ಲಿ ಸಂತಾನೋತ್ಪತ್ತಿ ಹೆಚ್ಚಿನ ಮಟ್ಟದಲ್ಲಿ ಕಡಿಮೆ ಆಗಿರೋದು ಮುಸ್ಲಿಮರದ್ದೇ ಆಗಿರುತ್ತೆ. ಸಾವಿರದ ಒಂಬೈನೂರ ತೊಂಬತ್ತ ಎರಡರಿಂದ ಮುಸ್ಲಿಮರ ಫರ್ಟಿಲಿಟಿ ರೇಟ್ ಎರಡು ಪಾಯಿಂಟ್ ಒಂದರಷ್ಟು ಕಡಿಮೆಯಾಗಿದ್ರೆ ಹಿಂದೂಗಳಲ್ಲಿ ಒಂದು ಪಾಯಿಂಟ್ ನಾಲ್ಕರಷ್ಟು ಕಡಿಮೆಯಾಗಿದೆ. ಕಳೆದ ಮೂವತ್ತ ಒಂದು ವರ್ಷಗಳ ಅಂಕಿಅಂಶಗಳು ಇದನ್ನ ನಮಗೆ ತಿಳಿಸಿಕೊಡುತ್ತೆ. ಸಾವಿರದ ಒಂಬೈನೂರ ತೊಂಬತ್ತ ಎರಡರಲ್ಲಿ ಭಾರತದ ಮುಸ್ಲಿಮರ ಫಲವತ್ತತೆಯ ದರ ಹಿಂದೂಗಳಿಂತ ಒಂದು ಪಾಯಿಂಟ್ ಒಂದು ಜಾಸ್ತಿ ಇತ್ತು. ಅದೇ ಈಗ ಕೇವಲ ಝೀರೋ ಪಾಯಿಂಟ್ ಮೂರಾರಷ್ಟು ಹೆಚ್ಚಿಗೆ ಇದೆ. ನ್ಯಾಷನಲ್ ಫ್ಯಾಮಿಲಿ ಸರ್ವೆ ಇದನ್ನ ನಮಗೆ ತಿಳಿಸ್ಕೊಡುತ್ತೆ. ಬಹುಶಃ ಇನ್ನೊಂದು ಹತ್ತಿಪ್ಪತ್ತು ವರ್ಷ ಕಳೆದ್ರೆ ಹಿಂದೂಗಳಿಗಿಂತಲೂ ಮುಸ್ಲಿಮರ ಫರ್ಟಿಲಿಟಿ ರೇಟ್ ಕಡಿಮೆ ಆಗ್ಬಹುದು. ಸದ್ಯ ಭಾರತದ ಫರ್ಟಿಲಿಟಿ ರೇಟ್ಗೆ ಸಮವಾಗಿ ಮುಸ್ಲಿಮರ ಫರ್ಟಿಲಿಟಿ ರೇಟ್ ಕೂಡ ಇದೆ. ಭಾರತದ ಫರ್ಟಿಲಿಟಿ ರೇಟ್ ಎರಡು ಪಾಯಿಂಟ್ ಒಂದರಷ್ಟಿದ್ರೆ ಮುಸ್ಲಿಮರ ಫರ್ಟಿಲಿಟಿ ರೇಟ್ ಎರಡು ಪಾಯಿಂಟ್ ಮೂರರಷ್ಟಿದೆ. ವಾಸ್ತವಾಂಶ ಹೀಗಿರುವಾಗ ಜನಸಂಖ್ಯಾ ಸ್ಫೋಟಕ್ಕೆ ಮುಸ್ಲಿಮರು ಕಾರಣ ಅನ್ನೋದಿರ್ಬೋದು, ಮುಸ್ಲಿಮರ ಜನಸಂಖ್ಯೆ ತೀವ್ರಗತಿಯಲ್ಲಿ ಏರ್ತಿದೆ ಅನ್ನೋದಾಗಿರ್ಬೋದು. ಹೀಗೆ ಮುಂದುವರಿದರೆ ಇಲ್ಲಿ ಮುಸ್ಲಿಂ ಜನಸಂಖ್ಯೆ ಹೆಚ್ಚಾಗಿ ಹಿಂದೂಗಳೇ ಅಲ್ಪಸಂಖ್ಯಾತರಾಗಬಹುದು ಎಂಬ ವಾದಗಳೆಲ್ಲ ಮೂರ್ಖತನದಿಂದ ಕೂಡಿದ ವಾದಗಳೇ ಆಗಿದೆ. ಇದು ಜನಾಂಗೀಯ ದ್ವೇಷದ, ಕೋಮು ದ್ವೇಷದ ಮಾತುಗಳೇ ಆಗಿದೆ. ಇದರಲ್ಲಿ ಬೇರೆ ಯಾವುದೇ ಸತ್ಯ ಇಲ್ಲ. ಆದ್ರೆ ಪೂಂಜಾ ಅವರು ಈಗಲೂ ಅದೇ ಹಳೆ ಟೇಪ್ ರೆಕಾರ್ಡನ್ನೇ ಪ್ಲೇ ಮಾಡ್ತಾ ಇದ್ದಾರೆ. ಮುಸ್ಲಿಮರಿಗೆ ನಾಲ್ಕು ಮಕ್ಕಳು, ಮುಸ್ಲಿಮರಿಗೆ ನಾಲ್ಕು ಮಕ್ಕಳು ಅಂತ ಹೋದಲ್ಲಿ ಬಂದಲ್ಲಿ ಬಾಯಿ ಬಡ್ಕೊಳ್ತಾ ಇದ್ದಾರೆ. ಇಂತಹ ಮೂರ್ಖ ವ್ಯಕ್ತಿ ನಮ್ಮ ಶಾಸಕ ಸಭೆಯ ಸದಸ್ಯ ಅನ್ನೋದೇ ನಿಜಕ್ಕೂ ನಾಚಿಕೆಯ ವಿಷಯ. ಒಂದು ಅಂಕಿ ಅಂಶ ಗೊತ್ತಿಲ್ಲ, ಯಾವುದೇ ಮಾಹಿತಿಯೂ ಇವರಲ್ಲಿ ಇಲ್ಲ. ಮೈ ಕಟ್ಟೋದು, ಭಾಷಣ ಬಿಗಿಯೋದು, ಸುಳ್ಳು ಹೇಳೋದು, ಇದೇ ಆಯ್ತು ಇವರ ಹಣೆ ಬರಹ. ಒಂದು ಸಮುದಾಯದ ಫರ್ಟಿಲಿಟಿ ರೇಟ್ ಎರಡು ಪಾಯಿಂಟ್ ಸೊನ್ನೆಗಿಂತ ಕೆಳಕ್ಕೆ ಜಾರುತ್ತಾ ಬಂದ್ರೆ ಆ ಸಮುದಾಯ ನಶಿಸುತ್ತಾ ಹೋಗುವ ಅಪಾಯ ಇದೆ. ಸದ್ಯ ಹಿಂದೂ, ಕ್ರಿಶ್ಚಿಯನ್, ಬೌದ್ಧ, ಸಿಖ್ ಮತ್ತು ಜೈನ ಸಮುದಾಯದ ಫರ್ಟಿಲಿಟಿ ರೇಟ್ ಟೂ ಪಾಯಿಂಟ್ ಝೀರೋಗಿಂತ ಕಡಿಮೆ ಇದೆ. ಅದು ಆಯಾ ಸಮುದಾಯದವರು ಯೋಚನೆ ಮಾಡಬೇಕಾದ ವಿಷಯ. ಅದೇ ರೀತಿ ಮುಸ್ಲಿಮರ ಫರ್ಟಿಲಿಟಿ ರೇಟ್ ಇವರೆಲ್ಲರಿಗಿಂತ ಹೆಚ್ಚಿನ ಪ್ರಮಾಣದಲ್ಲಿ ಕುಸಿಯುತ್ತಾ ಬಂದು ಎರಡು ಪಾಯಿಂಟ್ ಮೂರರಲ್ಲಿದೆ. ಹೀಗೆ ಮುಂದುವರಿದರೆ ಕೆಲವೇ ವರ್ಷಗಳಲ್ಲಿ ಮುಸ್ಲಿಮರ ಫಲವತ್ತತೆಯ ದರವು ಎರಡು ಪಾಯಿಂಟ್ ಸೊನ್ನೆಗಿಂತ ಕೆಳಕ್ಕೆ ಇಳಿಯುತ್ತಾ ಬರಬಹುದು. ಅಲ್ಲದೆ ಸಾವಿರದ ಒಂಬೈನೂರ ಐವತ್ತರಲ್ಲಿ ಐದು ಪಾಯಿಂಟ್ ಒಂಬತ್ತರಷ್ಟಿದ್ದ ಭಾರತದ ಒಟ್ಟು ಫಲವತ್ತತೆಯ ದರ ಕುಸಿಯುತ್ತಾ ಬಂದು ಸದ್ಯ ಎರಡು ಪಾಯಿಂಟ್ ಒಂದಕ್ಕೆ ಬಂದು ನಿಂತಿದೆ. ಹೀಗಾಗಿ ಇದು ಒಂದು ದೇಶವಾಗಿ ನಾವು ಯೋಚನೆ ಮಾಡಬೇಕಾದ ವಿಷಯ. ಅದೇ ರೀತಿ ಭಾರತದ ಜನಸಂಖ್ಯೆಯ ಬೆಳವಣಿಗೆ ದರ ಕೂಡ ಕುಸಿತಾ ಇದೆ. ಇದರ ಪರಿಣಾಮ ಏನಂದ್ರೆ ಎರಡ್ ಸಾವಿರದ ನೂರರ ಹೊತ್ತಿಗೆ ಭಾರತದ ಜನಸಂಖ್ಯೆಯಲ್ಲಿ ನಲವತ್ತೊಂದು ಕೋಟಿಯಷ್ಟು ಕಡಿಮೆಯಾಗಲಿದೆ. ಆವಾಗ ನಾವು ನೂರು ಕೋಟಿಯೊಳಗೆ ಬಂದು ನಿಲ್ಲುವ ಸಾಧ್ಯತೆ ಇದೆ. ಹೀಗಾಗಿ ಜನಸಂಖ್ಯೆ ಸ್ಫೋಟ ಎಂಬ ಭೀತಿ ತೋರಿಸುವುದು ಆಧಾರರಹಿತವಾಗಿದ್ದು ಅದರಲ್ಲಿ ಯಾವುದೇ ವಾಸ್ತವಾಂಶವೇ ಇಲ್ಲ.
ಅದರಲ್ಲೂ ಜನಸಂಖ್ಯಾ ಸ್ಫೋಟಕ್ಕೆ ಮುಸ್ಲಿಮರೇ ಕಾರಣ ಎಂಬುದು ಮೂರ್ಖತನದ ಪರಮಾವಧಿಯಾಗಿದೆ. ಇದೆಲ್ಲ ಹರೀಶ್ ಪೂಂಜಾ ಅವರಂತ ಮೂರ್ಖರಿಗೆ ಅರ್ಥ ಆಗೋದಿಲ್ಲ. ಅವರಿಗೆ ಅವರ ರಾಜ್ಯಕ್ಕೆ ಹಿತಾಸಕ್ತಿಗಳೇ ಮುಖ್ಯವಾಗಿದ್ದು, ಅವರು ತಮ್ಮ ಲಾಭಕ್ಕಾಗಿ ಸುಳ್ಳು ಹೇಳುತ್ತಾ, ದ್ವೇಷವನ್ನ ಬಿತ್ತುತ್ತಾ ಜೀವನ ಮಾಡ್ತಿದ್ದಾರೆ ಅಷ್ಟೇ. ಇದು ಇವತ್ತಿನ Prasthutha News ಅಂಡ್ ವ್ಯೂ. ಸುದ್ದಿಗಳ ವಸ್ತುನಿಷ್ಠ ವಿಶ್ಲೇಷಣೆಗಾಗಿ ನೋಡ್ತಾ ಇರಿ Prasthutha News.